Renukaswamy murder ಕೇಸನ್ನ ಬೆನ್ನತ್ತಿರುವಂತಹ ಪೊಲೀಸರಿಗೆ ದಿನಕ್ಕೊಂದು ಸಾಕ್ಷಿಗಳು ಲಭ್ಯ ಆಗ್ತಾನೆ ಹೋಗ್ತಾ ಇದೆ. ಈಗ ಪ್ರಕರಣದ A1 ಆರೋಪಿ ಪವಿತ್ರ ಗೌಡ ಅವಳ ಚಪ್ಪಲಿ ಈಗ ಪವಿತ್ರ ಗೌಡಗೆ ಸಂಕಟ ಹಾಗೆ ಕಂಟಕ ಆಗ್ತಾ ಇರುವಂತದ್ದು. ಯಾವ ಕಾರಣಕ್ಕೆ ನೀವೇನು?
ಪವಿತ್ರ ಗೌಡಗೆ ತಪ್ಪದ ಸಂಕಷ್ಟ, ಲಿಪ್ಸ್ಟಿಕ್ ರಾಣಿಗೆ ಚಪ್ಪಲಿಯೇ ಕಂಟಕ. ರೇಣುಕಸ್ವಾಮಿ ಕಳುಹಿಸಿದ ಮೆಸೇಜ್ಗೆ ಕಾಳಿಯಂತಾದ ಪವಿತ್ರ ಗೌಡಳನ್ನ ಸಮಾಧಾನಪಡಿಸಲು ದರ್ಶನ್ ಎಂಟ್ರಿ ಕೊಟ್ರು. ಪ್ರೇಯಸಿಗಾಗಿ ರೇಣುಕಾಗೆ ಕಾಟ ಕೊಟ್ಟು ಕೊಲೆ ನಡೆಸಿದ್ದಾರೆ ಎಂಬ ಆರೋಪವೂ ಇದೆ. ಅದಕ್ಕೆ ಬೇಕಾದ ಸಾಕ್ಷಿಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ತನಿಖೆ ವೇಳೆ ಪವಿತ್ರ ಗೌಡಗೆ ಸಂಬಂಧಿಸಿದ ಸ್ಫೋಟಕ ಮಾಹಿತಿಯನ್ನ ಕಾಕಿ ಪತ್ತೆ ಹಚ್ಚಿದೆ. ಪಟ್ಟಣಗೆರೆ ಶೆಡ್ಗೆ ಹೋಗಿದ್ದ ಪವಿತ್ರ ಗೌಡ ರೇಣುಕಾಸ್ವಾಮಿಗೆ ಚಪ್ಪಲಿಯಲ್ಲಿ ಹೊಡೆದಿದ್ಲು. ಹೀಗೆ ಹೊಡೆದಿದ್ದ ಪವಿತ್ರ ಗೌಡ ಚಪ್ಪಲಿಯ ಮೇಲೂ ರೇಣುಕಾಸ್ವಾಮಿಯ ರಕ್ತದ ಕಲೆ ಪತ್ತೆಯಾಗಿದೆ. ಲಿಪ್ಸ್ಟಿಕ್ ರಾಣಿ ಮನೆಯಲ್ಲಿ ಪವಿತ್ರ ಗೌಡ ಚಪ್ಪಲಿ ವಶಪಡಿಸಿಕೊಂಡ ಪೊಲೀಸರು ಎಫ್ಎಸ್ಎಲ್ಗೆ ಕಳುಹಿಸಲಾಗಿತ್ತು. ಅದರ ರಿಪೋರ್ಟ್ ಬಂದಿದ್ದು ಸಂಕಷ್ಟ ಫಿಕ್ಸ್ ಆಗಿದೆ. ಪವಿತ್ರಾಗೆ ಎದುರಾಯಿತು ಚಪ್ಪಲಿ ಹೊಡೆತ. ಪವಿತ್ರ ಗೌಡ ಚಪ್ಪಲಿಯನ್ನ ಎಫ್ಎಸ್ಎಲ್ಗೆ ಪೊಲೀಸರು ಕಳುಹಿಸಿದ್ದು ರಿಪೋರ್ಟ್ ಪೊಲೀಸರ ಕೈ ಸೇರಿದ ಮೇಲೆ ಕಂಟಕ ಫಿಕ್ಸ್ ಆಗಲಿದೆ. ಈಗ ಅದೇ ಚಪ್ಪಲಿ ಮೇಲೆ ರೇಣುಕಾಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದ್ದು ಲಿಪ್ಸ್ಟಿಕ್ ರಾಣಿಗೆ ಭಾರಿ ಸಂಕಷ್ಟ ಫಿಕ್ಸ್ ಆಗಲಿದೆ. ನಾಗರಾಜ್, Republic Kannada, ಬೆಂಗಳೂರು.
ರೇಣುಕಸ್ವಾಮಿ ಕೊಲೆ ಕೇಸ್ನಲ್ಲಿ ಈವರೆಗೂ ಮುಖ್ಯ ಸಾಕ್ಷಿಗಳನ್ನ ಸಂಗ್ರಹಿಸುವಂತ ಕೆಲಸ ಈಗ ತನಿಖಾ ತಂಡದಿಂದ ಆಗಿದೆ. ಈ ಸಂದರ್ಭದಲ್ಲಿ ಜೀನ್ಸ್ ಪ್ಯಾಂಟ್ ಮೇಜರ್ ರೋಲ್ ಅನ್ನ ಪಡೆಯುವ ಸಾಧ್ಯತೆ ಇದೆ. ಹಾಗಿದ್ರೆ ಮತ್ತೆ ಈ ಒಂದು ಬೆಳವಣಿಗೆ ಯಾವ ರೀತಿಯ ಟ್ವಿಸ್ಟ್ ಅನ್ನ ಈ ಪ್ರಕರಣಕ್ಕೆ ಕೊಡಬಹುದು? ಒಂದು ವರದಿ ಇದೆ, ನೋಡೋಣ.
ದರ್ಶನ್ಗೆ ಮುಳುವಾಯ್ತಾ ಆ ಜೀನ್ಸ್ ಪ್ಯಾಂಟ್? ದಾಸ ತೊಟ್ಟಿದ್ದ ಬಟ್ಟೆಗಳೇ ಮೇಜರ್ ಪಾಯಿಂಟ್. ರೇಣುಕಸ್ವಾಮಿ ಕೊಲೆ ಕೇಸಲ್ಲಿ ದಿನಕ್ಕೊಂದು ಡೆವಲಪ್ಮೆಂಟ್, ದಿನಕ್ಕೊಂದು ಸಾಕ್ಷಿಗಳು ಲಭ್ಯವಾಗ್ತಿದೆ. ಕೊಲೆಯಾದ ದಿನ ದರ್ಶನ್ ತೊಟ್ಟಿದ್ದ ಜೀನ್ಸ್ ಪ್ಯಾಂಟ್, ಟಿ ಶರ್ಟ್ನಿಂದ ಈ ಕೇಸ್ಗೆ ಮೇಜರ್ ಟರ್ನಿಂಗ್ ಪಾಯಿಂಟ್ ಸಿಗಲಿದೆ. ಹೀಗಾಗಿ ಆ ಬಟ್ಟೆಗಳ ಹಿಂದೆ ಕಾಕಿ ಬಿದ್ದಿದೆ. ರೇಣುಕಸ್ವಾಮಿ ಕೊಲೆ ಪ್ರಕರಣದಲ್ಲಿ 200ಕ್ಕೂ ಅಧಿಕ ಸಾಕ್ಷಿಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಈ ಪೈಕಿ ದರ್ಶನ್ ಬಟ್ಟೆ ಅತ್ಯಂತ ಮಹತ್ವದ ಸಾಕ್ಷಿಗಳಲ್ಲಿ ಒಂದು. ಕೊಲೆಯ ದಿನ ದರ್ಶನ್ ಧರಿಸಿದ ಜೀನ್ಸ್ ಹಾಗೂ ಟಿ ಶರ್ಟ್ನಲ್ಲಿ ರೇಣುಕಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದ್ದು, ದರ್ಶನ್ ಮನೆ ಜಾಲಾಡಿದಾಗ ಅಲ್ಲಿ ಸಿಕ್ಕ ಬಟ್ಟೆಯನ್ನು ಪೊಲೀಸರು ಎಫ್ಎಸ್ಎಲ್ಗೆ ಕಳುಹಿಸಿದ್ದಾರೆ.
ಡಿಗೆ 1 ಲಕ್ಷದ ಜೀನ್ಸ್ ಪ್ಯಾಂಟ್ ಕಂಟಕ. ದರ್ಶನ್ ಮನೆಯಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ವಶಕ್ಕೆ ಪಡೆದಿದ್ದು, ಬ್ಲೂ ಜೀನ್ಸ್ ಹಾಗೂ ಬ್ಲಾಕ್ ಟಿ ಶರ್ಟ್ ಅನ್ನ ಎಫ್ಎಸ್ಎಲ್ಗೆ ಕಳುಹಿಸಲಾಗಿದೆ. ಈ ಬಟ್ಟೆಯನ್ನ ಎಫ್ಎಸ್ಎಲ್ಗೆ ಕಳುಹಿಸಿ ಲುಮಿನಲ್ ಟೆಸ್ಟ್ ಮಾಡಿಸಲಾಗಿದ್ದು, ಲುಮಿನಲ್ ಟೆಸ್ಟ್ನಲ್ಲಿ ದರ್ಶನ್ ಬಟ್ಟೆಯಲ್ಲಿ ರೇಣುಕಾ ರಕ್ತದ ಕಲೆಗಳು ಪತ್ತೆಯಾಗಿತ್ತು. ಅದೇ ಪ್ಯಾಂಟ್ನಿಂದ ದರ್ಶನ್ಗೆ ಕೊಲೆ ಪ್ರಕರಣ ಕಂಟಕವಾಗಿದೆ. ಜೀನ್ಸ್ ಪ್ಯಾಂಟ್ ನಾಶ ಪಡಿಸದಿದ್ದೇಕೆ? ರೇಣುಕಸ್ವಾಮಿ ಕೊಲೆ ಬಳಿಕ ಹಲವು ಸಾಕ್ಷ್ಯಗಳನ್ನ ದರ್ಶನ್ ನಾಶ ಮಾಡಿದ್ದಾರೆ ಎನ್ನಲಾಗಿದೆ. ಆದರೆ ಜೀನ್ಸ್ ಪ್ಯಾಂಟ್ ನಾಶಪಡಿಸಿರೋದೇ ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ನಾಶ ಮಾಡದೆ ಒಗೆದು ಒಣಹಾಕಿದ್ರು. ಇದಕ್ಕೆ ಕಾರಣ ದರ್ಶನ್ ಧರಿಸುತ್ತಿದ್ದ ಜೀನ್ಸ್ 50,000ದಿಂದ 1 ಲಕ್ಷ. ದರ್ಶನ್ ಧರಿಸೋದು ಟ್ರೂ ರಿಲಿಜನ್ ಅನ್ನೋ ಕಂಪನಿಯ ಜೀನ್ಸ್ ಪ್ಯಾಂಟ್. ಈ ಟ್ರೂ ರಿಲಿಜನ್ ಜೀನ್ಸ್ ಪ್ಯಾಂಟ್ನ ದರ ಸುಮಾರು 50ರಿಂದ 1 ಲಕ್ಷ. ಇದೇ ಕಾರಣಕ್ಕೆ ಅಂದು ದರ್ಶನ್ ಜೀನ್ಸ್ ಪ್ಯಾಂಟ್ ಅನ್ನ ನಾಶ ಮಾಡಿರ್ಲಿಲ್ಲ. ದುಬಾರಿ ಬೆಲೆಯ ಜೀನ್ಸ್ ಆದ ಕಾರಣ ಅದನ್ನ ವಾಶ್ ಮಾಡಿದ್ರೆ ರಕ್ತದ ಕಲೆ ಹೋಗುತ್ತೆ ಅನ್ಕೊಂಡಿದ್ರು. ಹೀಗಾಗಿ ಅದನ್ನ ವಾಶ್ ಮಾಡಿಸಿ ಅದನ್ನ ಒಣ ಹಾಕಿದ್ರು. ಆದ್ರೆ ಪೊಲೀಸರು ಲೂಮಿನಲ್ ಟೆಸ್ಟ್ ಮೂಲಕ ಇದನ್ನ ಪತ್ತೆ ಮಾಡಿದ್ರು. ಲಕ್ಷ ಲಕ್ಷ ದುಡ್ಡು ಕೊಟ್ಟು ದರ್ಶನ್ ಖರೀದಿ ಮಾಡಿದ ಜೀನ್ಸ್ ಪ್ಯಾಂಟ್ ಇದೀಗ ಆತನಿಗೆ ಮುಳುವಾಗಿದೆ. ಧ್ರುವರಾಜ್, Republic Kannada, ಬೆಂಗಳೂರು.
ಇನ್ನು ರೇಣುಕಸ್ವಾಮಿಯನ್ನ ಕೊಂದಂತ ಆರೋಪಿಗಳು ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಇದರ ನಡುವೆ ಈಗ ಡಿ ಗ್ಯಾಂಗ್ನ ಕ್ರೌರ್ಯ ಒಂದೊಂದಾಗಿಯೇ ಬಟಾ ಬಯಲಾಗ್ತಾ ಇದೆ. ಜೊತೆಗೆ ಈ ಆರೋಪಿಗಳು ಕೊಟ್ಟಿರುವಂತ ಹೇಳಿಕೆಗಳು ಈಗ ಕಂಟಕ ಆಗ್ತಾ ಇರುವಂತ, ಹಾಗಾದ್ರೆ ಯಾವ ರೀತಿ ನೋಡ್ಕೊಂಡು ಬರೋಣ.
ಕಿಲ್ಲಿಂಗ್ ಡಿ ಗ್ಯಾಂಗ್ನ ರಕ್ತ ಚರಿತ್ರೆ. ಒಂದು ಕೊಲೆ, 6 ರಕ್ತದ ಕಲೆ. ರೇಣುಕಾ ಸ್ವಾಮಿ ಅದೆಲ್ಲೋ ಮೆಡಿಕಲ್ ಶಾಪ್ನಲ್ಲಿ ಕೆಲಸ ಮಾಡಿ ಹೆಂಡತಿ, ಅಪ್ಪ, ಅಮ್ಮನ ಸಾಕ್ತಿದ್ದ ಈ ವ್ಯಕ್ತಿ ಮಾಡಿದ್ದು ಒಂದೇ ತಪ್ಪು, ಅದುವೇ ಲಿಪ್ಸ್ಟಿಕ್ ರಾಣಿ ಪವಿತ್ರ ಗೌಡಗೆ ಮೆಸೇಜ್ ಮಾಡಿದ್ದು. ಇದನ್ನೇ ಅಸ್ತ್ರವಾಗಿಸಿಕೊಂಡ ಡಿ ಗ್ಯಾಂಗ್ ಇಂದು ಈತನನ್ನ ಭೂಲೋಕದಲ್ಲೇ ಇಲ್ಲದಂತೆ ಮಾಡಿದೆ. ಸ್ವಲ್ಪವೂ ಕರುಣೆ ಇಲ್ಲದಂತೆ ಮನಸೋ ಇಚ್ಛೆ ಥಳಿಸಿದ ಡಿ ಗ್ಯಾಂಗ್ ಕರಾಳ ಸಂಚು ಒಂದೊಂದಾಗಿ ಬಯಲಾಗ್ತಾ ಇದೆ. ತನಿಖೆಗಿಳಿದ ಪೊಲೀಸರು ರಕ್ತ ರಹಸ್ಯವನ್ನ ಕಲೆ ಹಾಕ್ತಿದ್ದಾರೆ. ಇತ್ತೀಚೆಗೆ ಪ್ರಕರಣದ A2 Darshan pant ಹಾಗೂ ಟಿ ಶರ್ಟ್ನಲ್ಲಿ ರಕ್ತದ ಕಲೆ ಪತ್ತೆಯಾಗಿತ್ತು. ನೀಲಿ ಬಣ್ಣದ ಪ್ಯಾಂಟ್ ಹಾಗೂ ಟಿ ಶರ್ಟ್ನಲ್ಲಿ ರಕ್ತದ ಕಲೆ ಪತ್ತೆಯಾಗಿದ್ದು, ಈ ಬಟ್ಟೆಯನ್ನ ದರ್ಶನ್ ನಿವಾಸದಲ್ಲೇ ಪತ್ತೆ ಹಚ್ಚಲಾಗಿತ್ತು. ಆದ್ರೀಗ ಬರೀ ದರ್ಶನ್ ಅಲ್ಲ, ಬರೋಬ್ಬರಿ 6ಕ್ಕೂ ಹೆಚ್ಚು ಆರೋಪಿಗಳ ಬಟ್ಟೆ ಮೇಲೆ ರಕ್ತದ ಕಲೆ ಪತ್ತೆಯಾಗಿದೆ ಎಂಬ ಅಂಶ ಬಯಲಾಗಿದೆ.
ರಕ್ತ ಚರಿತ್ರೆ: ದರ್ಶನ್ ಆರೋಪಿ ನಂಬರ್ 1, ಕಾರ್ತಿಕ್ ಆರೋಪಿ ನಂಬರ್ 15, ಕೇಶವ್ ಮೂರ್ತಿ ಆರೋಪಿ ನಂಬರ್ 16, ರವಿಶಂಕರ್ ಆರೋಪಿ 8, ನಂದೀಶ್ ಆರೋಪಿ ನಂಬರ್ 5, ದೀಪಕ್ ಆರೋಪಿ ನಂಬರ್ 13. ಇನ್ನು ಹಗ್ಗ, ರಿಪೀಸ್ ಕಟ್ಟಿಗೆ, ಶವ ಸಾಗಿಸಿದ ಕಾರ್ನಲ್ಲೂ ರೇಣುಕಾಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದೆ. ಇನ್ನು ಮತ್ತಷ್ಟು ಕಡೆಯೂ ರಕ್ತದ ಸೀಕ್ರೆಟ್ ಇದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ರೇಣುಕಾಸ್ವಾಮಿ ಕೊಲೆ ಕೇಸ್ ಪ್ರತಿಷ್ಠೆಯನ್ನಾಗಿಸಿಕೊಂಡು ಪೊಲೀಸರು ತನಿಖೆಗಿಳಿದಿದ್ದಾರೆ. ಇದರಲ್ಲಿ ಕೇಸ್ನಲ್ಲಿರುವ 17 ಆರೋಪಿಗಳು ಸದ್ಯಕ್ಕಂತೂ ತಪ್ಪಿಸಿಕೊಳ್ಳುವ ಚಾನ್ಸೇ ಇಲ್ಲ. Nagaraj, crime bureau, Republic Kannada.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.